ಕುರುಬ ಸಮಾಜದ ರಾಜಕಾರಣದ ಬಗ್ಗೆ ಮಾತನಾಡುವ ನೈತಿಕತೆ ಶಿವಕುಮಾರ ನಾಟಿಕಾರಗಿಲ್ಲ. ಕಾಂಗ್ರೆಸ್ನಿಂದ ರಾಜ್ಯ ಕುರುಬರಿಗೆ ಅಪಾರ ಕೊಡುಗೆ ಇದೆ. ವಿಠ್ಠಲ ಜಗಲಗೊಂಡ. ಕುರುಬ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಅನ್ಯಾಯವಾಗಿದೆ ಅಂತ ಹೇಳಿಕೆ ನೀಡಿರುವ ಜೆಡಿಎಸ್ ಮುಖಂಡ ಶಿವಕುಮಾರ್ ನಾಟಿಕಾರಗೆ ಕುರುಬ ಸಮಾಜದ ರಾಜಕಾರಣದ ಬಗ್ಗೆ ಮಾತನಾಡುವ ನೈತಿಕತೆ ಅವರಿಗಿಲ್ಲ ಅಂತ ಪಟ್ಟಣದಲ್ಲಿ ಕರ್ನಾಟಕ ಕುರುಬರ ಸಂಘದ ಮಾಜಿ ತಾಲೂಕು ಅಧ್ಯಕ್ಷ ವಿಠ್ಠಲ ಜಗಲಗೊಂಡ ಅವರು ಹರಿಹಾಯ್ದರು. ಸಂದರ್ಭದಲ್ಲಿ ಮಾತನಾಡಿದ ಅವರು, ಕುರುಬಗೊಂಡ ಸಮಾಜದ ತಾಲೂಕು ಅಧ್ಯಕ್ಷ ಲಕ್ಷ್ಮೀಪುತ್ರ ಜಮಾದಾರ್ ಅವರು ಮಾತನಾಡಿದರು. ಕಲಬುರಗಿ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಬ್ಬರಿಗೂ ಬಿಜೆಪಿ ಮಂಡಲ ಸ್ಥಾನ ನೀಡಿದ ಕೋಮುವಾದಿ ಪಕ್ಷಕ್ಕೆ ಹಾಲು ಮತಸ್ಥ ಸಮಾಜ ಯಾವತ್ತೂ ಮತ ನೀಡುವುದಿಲ್ಲ. ಬಿಜೆಪಿ ಪಕ್ಷದ ಫೈರ್ ಬ್ರ್ಯಾಂಡ್ ಕೆಎಸ್ ಈಶ್ವರಪ್ಪನವರು ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಜೀವಂತವಾಗಿರಲು ಮುಖ್ಯ ಕಾರಣೀಕರ್ತರು. ಆದರೆ ಇವತ್ತು ಅವರಿಗೆ ಲೋಕಸಭಾ ಟಿಕೆಟ್ ನೀಡದೆ ಅವರ ಮಗನಿಗೂ ಸಹ ವಿಧಾನಗಳು ವಿಧಾನ ಪರಿಷತ್ನ ಟಿಕೆಟ್ ನೀಡದೆ ವಂಚಿಸಿದ್ದು ಇಂದು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಇಂತಹ ಪಕ್ಷಕ್ಕೆ ನಮ್ಮ ಸಮಾಜ ಯಾವತ್ತೂ ಒಪ್ಪೋದಿಲ್ಲ. ಶಿವಕುಮಾರ್ ನಾಟಿಕಾರ್ ಅವರು ತಮ್ಮ ಸ್ವಾರ್ಥ ರಾಜಕಾರಣಕ್ಕೆ ಕುರುಬ ಸಮಾಜದ ಹೆಸರನ್ನ ತಳುಕು ಹಾಕಿಕೊಂಡು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದನ್ನು ಬಿಡಬೇಕು. ನೀವು ನಿಮ್ಮ ಸಮಾಜದ ಬಗ್ಗೆ ಮಾತನಾಡಿ, ಅದನ್ನು ಬಿಟ್ಟು ಕುರುಬ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಅನ್ಯಾಯ ಮಾಡಿದ್ದಾರೆ ಎನ್ನುವುದು ಸತ್ಯಕ್ಕೆ ದೂರವಾದ ಮಾತು. ಕಾಂಗ್ರೆಸ್ ಪಕ್ಷ ಕುರುಬ ಸಮಾಜಕ್ಕೆ ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಸವಾಲು ಹಾಕಿದ್ರು. ನಮ್ಮ ಸಮಾಜದ ಕೆಲವು ಮುಖಂಡರುಗಳು ತಮ್ಮ ಸ್ವಾರ್ಥಕ್ಕಾಗಿ ಬಿಜೆಪಿ ಪಕ್ಷವನ್ನ ಬೆಂಬಲಿಸ್ತಾ ಇದ್ದಾರೆ. ಆದರೆ ಪ್ರಜ್ಞಾವಂತ ಕುರುಬ ಸಮಾಜದ ಯಾರೊಬ್ಬರು ಕೂಡ ಬಿಜೆಪಿ ಪಕ್ಷಕ್ಕೆ ಮತವನ್ನು ನೀಡೋದಿಲ್ಲ. ಈ ಬಾರಿ ನೂರಕ್ಕೆ ನೂರರಷ್ಟು ನಮ್ಮ ಸಮಾಜದ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬೀಳಲಿವೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಜಿಲ್ಲಾ ನಿರ್ದೇಶಕ ಗುರಪ್ಪ ಪೂಜಾರಿ, ತಾಲೂಕು ಉಪಾಧ್ಯಕ್ಷ ಮಾಳಪ್ಪ ಪೂಜಾರಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಎಂಎ, suddi nine TV.
BJP ರ್ಯಾಲಿಯಲ್ಲಿ ಬಿಜೆಪಿ ರ್ಯಾಲಿ ಬಹಿರಂಗ ಸಭೆಯಲ್ಲಿ ಬಿಜೆಪಿ ಪಕ್ಷದ ಜಾತ್ಯತೀತ ಜನತಾದಳ ಪಕ್ಷದ ಮುಖಂಡರಾದಂಥ ಶಿವಕುಮಾರ್ ನಾಟಿಕರ್ ಅವರು ಒಂದು ಶಬ್ದನ ಉಲ್ಲೇಖ ಮಾಡ್ಯಾರ. ಕುರುಬರಿಗೆ ಮತ್ತು ಕೋಲಿ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷ ಅನ್ಯಾಯ ಮಾಡ್ಯದಂತ ಹೇಳಿ ಅವರು ಆಪಾದನೆ ಮಾಡ್ಯಾರ. ಏನು ಈ ಆಪಾದನೆ ನಮಗಂತೂ ಸರಿ ಅನ್ಸೋದಿಲ್ಲ. ಆ ತಮ್ಮ ಸಮಾಜಕ್ಕೆ ಮಾಡ್ಯದ ಬಿಟ್ಟದ ಅದು ಅವ್ರ ವೈಯಕ್ತಿಕ. ನಮ್ಮ ಕುರುಬ ಸಮಾಜಕ್ಕಂತೂ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಅನ್ಯಾಯ ಆಗಿಲ್ಲ. ಆ ಕುರುಬರಿಗೆ ಅನ್ಯಾಯ ಆಗಿದ್ದೇ ಏನಾದ್ರೂ ಅದು ಬಿಜೆಪಿ ಪಕ್ಷದಿಂದ ಅಂತ ಹೇಳ್ತೀನಿ ನಾನು. ಬಿಜೆಪಿ ಪಕ್ಷ ಇವತ್ತು ಕರ್ನಾಟಕದಾಗ ಏನಾದ್ರೂ ಜೀವಂತ ಅದ ಅಂದ್ರೆ ಅದು ನಮ್ಮ ಮಾನ್ಯ ಈಶ್ವರಪ್ಪ ಅವ್ರ ಪುಣ್ಯದಿಂದ ಜೀವ ಇತ್ತು. ಈಗ ಅಂತ ಮಹಾನ್ ನಾಯಕನಿಗೆ ಟಿಕೆಟ್ ಕಟ್ ಮಾಡ್ಯದ ಬಿಜೆಪಿ. ಹ್ಮ್ ಅಂತ ಪಕ್ಷಕ್ಕ ನಮ್ಮ ಸಮಾಜದವ್ರು ಯಾರು ಒಪ್ಪುವುದಿಲ್ಲ, ಮತನೂ ಕೊಡೋದಿಲ್ಲ. ಏನೋ ಕೆಲವು ನಮ್ಮ ಮುಖಂಡರು ಅದಾರ, ಅವರು ತಮ್ಮ ಸ್ವಾರ್ಥಕ್ಕಾಗಿ ಇಲ್ಲ ಸಲ್ಲದ ಹೇಳಿಕೆ ಕೊಡ್ತಾರ. ಇದು ಹಾಸ್ಯಾಸ್ಪದ ಅಂತ ಹೇಳಿ ನಾ ಹೇಳ್ತೀನಿ. ಇನ್ನೊಂದ್ ಏನಪ್ಪಾ ಅಂದ್ರೆ ವಿಷಯ, ಇದೇ ಗುಲ್ಬರ್ಗಾ ಜಿಲ್ಲಾ ಎಂಟೇನೋ ಒಂಬತ್ತು ಕಾನ್ಸ್ಟಿಟ್ಯೂನ್ಸಿ ಬರ್ತಾವ ಎಂ ಪಿ ಮತಕ್ಷೇತ್ರದಾಗ ಒಬ್ಬನೇ ಒಬ್ಬ ಕುರುಬನ್ನ ಮಂಡಲ ಅಧ್ಯಕ್ಷ ಮಾಡೋದು ಮಾಡಿದ್ರಿ ಬಿಜೆಪಿ ಅವರಿಗೆ.
ಹ್ಮ್ ಅಂತ ಪಕ್ಷಕ್ಕ ಇಡೀ ನಮ್ಮ ಸಮಾಜ ಪ್ರಜ್ಞಾವಂತ ಸಮಾಜ ಆಗಿದೆ ಈಗ ನಮ್ಮದು. ಎಲ್ಲಾ ಮೀಡಿಯಾ ನೋಡ್ತಾರ, ದಿನಪತ್ರಿಕೆ ನೋಡ್ತಾರ, ಯಾರಿಂದ ಏನು ಏನ್ ಸುದ್ದಿ ಅನ್ನೋದು ಎಲ್ಲರಿಗೂ ಕೂನ್ ಆಗ್ತದ. ಅದರಿಂದಾಗಿ ಕುರುಬರ ಬಳಿ ಏನೋ ಅನ್ ಏನೋ ಡಿಸ್ಪ್ಯೂಟ್ ಅನ್ನ ಮಾತೇ ಸಾಮಾನ್ಯ ಜನರ ಬಳಿ. ಕೆಲವೊಂದು ಲೀಡರ್ಗಳು ತಮ್ಮ ತಮ್ಮ ಅನುಕೂಲಕ್ಕಾಗಿ ಇಲ್ಲ ಸಲ ಹೇಳಿಕೆ ಕೊಡ್ತಾರ. ಅದಕ್ಕೆ ನಮ್ಮ ಸಮಾಜದವ್ರು ಯಾರು ಕೊಡ್ಬೇಡ, ಕಿವಿ ಅದಕ್ಕೆ ಕಿವಿ ಕೊಡಲ್ಲ ಅಂತೇಳಿ ನಮ್ಮಲ್ಲಿ ಆತ್ಮವಿಶ್ವಾಸದ. ಮುಂದಿನ ಬರ್ತಕ್ಕಂಥ ಏಳನೇ ತಾರೀಕಿಗೆ ಕುರುಬ ಸಮಾಜದ ಬಾಂಧವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ಲಕ್ಷ್ಮೀ ಪುತ್ರ ಜಮಾದಾರ್, ತಾಲೂಕು ಕುರುಬ ಸಮಾಜ ಅಧ್ಯಕ್ಷರು, ಅಫಜಲ್ಪುರ್.
ಸಮಾಜದ ಕುಲ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಸಾಕಷ್ಟು ಆಗಿದೆ ಮತ್ತು ಅನ್ಯ ಸಮಾಜದ ಶಿವಕುಮಾರ್ ನಾಟಿಕಾರ್ ಅವರು ನಮ್ಮ ಸಮಾಜಕ್ಕೆ ಪ್ರಾಶಸ್ತ್ಯ ಸಿಕ್ಕಿಲ್ಲ ಎಂದು ಸುಳ್ಳು ಹೇಳಿಕೆ ನೀಡುವುದರಿಂದ ನಮ್ಮ ಸಮಾಜಕ್ಕೆ ಒಂದು ಡ್ಯಾಮೇಜ್ ತರತಕ್ಕಂಥ ವಿಷಯ ಆಗ್ತದೆ. ಅದು ಮಾತಾಡಬಾರ್ದು. ಕಾಂಗ್ರೆಸ್ ಪಕ್ಷ ಕುರುಬ ಸಮಾಜಕ್ಕೆ ಎರಡು ಸಲ ಸಿದ್ದರಾಮಯ್ಯನವರಿಗೆ ಸಿ ಎಂ ಮಾಡ್ಯಾರ ಮತ್ತು ಇಲ್ಲಿ ಗುಲ್ಬರ್ಗ ಡಿಸ್ಟಿಕ್ದಲ್ಲಿ ಎರಡು ಸಲ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮಾಡ್ಯಾರ ಮತ್ತು ಹನ್ನೆರಡು ಎಮ್ ಎಲ್ ಎ ಸೀಟುಗಳು, ಹನ್ನೆರಡರಿಂದ ಹದಿಮೂರು ಎಮ್ ಎಲ್ ಎ ಸೀಟುಗಳು ಮೊನ್ನೆ ವಿಧಾನಸಭೆ ಎಲೆಕ್ಷನ್ದಲ್ಲಿ ಕೊಟ್ಟದ. ಈಗ ಪ್ರೆಸೆಂಟ್ ಎಂ ಪಿ ಎಲೆಕ್ಷನ್ದಾಗ ಎರಡು ಎಂ ಪಿ ಸೀಟ್ ನಮ್ಮ ಕುರುಬ ಸಮಾಜಕ್ಕೆ ಕೊಟ್ಟದ. ಮತ್ತು ಎಸ್ ಟಿ ಹೋರಾಟದ ಬಗ್ಗೆ ಅನ್ಯಾಯ ಆಗ್ಯದ ಅಂತ ಹೇಳ್ತಾರೆ ಅವರು. ಎಸ್ ಟಿ ಹೋರಾಟದ ಬಗ್ಗೆ ಒಳಗೆ ಎರಡು ಸಲ ಸಿದ್ದರಾಮಯ್ಯ ಸಾಹೇಬ್ರೇ ಪ್ರಪೋಸಲ್ ಮಾಡಿ ದೆಹಲಿ ಕಳಿಸ್ಯಾರ. ಅದನ್ನು ಇದೇ ಮೋದಿ ಸರ್ಕಾರ ರಿಜೆಕ್ಟ್ ಮಾಡ್ಯಾರ. ಮತ್ತು ಈಗ ಆಲ್ರೆಡಿ ಮತ್ತೊಮ್ಮೆ ರಿಪೀಟ್ ಕುಲಶಾಸ್ತ್ರ ಅಧ್ಯಯನ ಮಾಡಿ ಮತ್ತೊಮ್ಮೆ ಕಳಿಸ್ಯಾರ. ಇನ್ನೊಮ್ಮೆ ಅಲ್ಲಿ ಪೆಂಡಿಂಗ್ ಇಟ್ಕೊಂಡು ಕೂತಾರ, ಮಾಡ್ಲಿಕ್ಕೆ ತಯಾರಿಲ್ಲ. ಇದನ್ನು ನಾವು ಕುರು ಕಾಂಗ್ರೆಸ್ ಪಕ್ಷ ನಮಗೆ ಅನ್ಯಾಯ ಮಾಡಿದಂತ ನಮಗೆ ಅನಿಸುವುದಿಲ್ಲ. ಅದರಿಂದ ನಮ್ಮ ಎಲ್ಲ ಕುಲ ಬಾಂಧವರು, ಕುರುಬ ಸಮಾಜ ಲೀಡರ್ಗಳು ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿ ವಿನಂತಿ ನಿಲ್ಲಬೇಕು ಮತ್ತು ನಿಲ್ತೀವಿ ಅಂತೇಳಿ ವಿನಂತಿ ಮಾಡ್ಕೊಳ್ತೀವಿ. ಮತ್ತು ಸಮಾಜದ ಕೆಲವೊಂದು ಜನ ಬಿಜೆಪಿ ಪರವಾಗಿ ಬಿಜೆಪಿ ಒಳ್ಳೇದು ಮಾಡಿದ ಅಂತ ಹೇಳ್ತಾರ. ಅದು ತಮ್ಮ ಸ್ವಾರ್ಥ ಸಾಧನೆಗಾಗಿ ಮತ್ತು ಸ್ವಾರ್ಥ ಹಿತಾಸಕ್ತಿಗಾಗಿ ಅದು ಸಮಾಜ ಬಲಿಕೊಡತಕ್ಕಂಥ ಕೆಲಸ ಮಾಡ್ತಾರ. ಅಂಥವ್ರ ವಿಚಾರಕ್ಕೆ ನೀವು ಯಾರು ಬಲಿಯಾಗಬಾರ್ದು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಹೆಸರು ವಿಠ್ಠಲ್ ಜೈಲ್ಗೊಂಡು, ಮಾಜಿ ಕುರುಬ ಸಮಾಜ ಅಧ್ಯಕ್ಷರು, ಅಫಜಲ್ಪುರ ತಾಲೂಕು.
ಈಗ ನಮ್ಮ ಸಮಾಜದ ಬಗ್ಗೆ ಮಾತಾಡೋದೇನಂದ್ರೆ, ಈಗ ನಮ್ಮ ಕುರುಬ ಸಮಾಜಕ್ಕೆ ಕಾಂಗ್ರೆಸ್ದಿಂದ ಎಲ್ಲನೂ ಒಳ್ಳೇದಾಕೋತ ಬಂದದ. ನಮಗೆ ಯಾವುದನ್ನು ಕಾಂಗ್ರೆಸ್ ಅನ್ಯಾಯ ಮಾಡಿಲ್ಲ. ನಮ್ಮ ಸಿದ್ದರಾಮಯ್ಯ ಎರಡು ಬಾರಿ ಸಿ ಎಮ್ ಆಗಿದ್ದಾರ. ಅವ್ರದಿಂದನೂ ನಮ್ಗೆ ಎಷ್ಟೋ ಸ್ವಾಭಿಮಾನ ಅದ. ಆದ್ರೆ ಈಗ ನಾವು ಹಾಕೋದು ಓಟ್ ಯಾವಾಗಲೂ ಈಗ ಮೂವತ್ತು ವರ್ಷ ಹಿಡ್ಕೊಂಡು ಕಾಂಗ್ರೆಸ್ ಬಿಟ್ಟು ನಾವು ಹೋಗಿಲ್ಲ. ಕಾಂಗ್ರೆಸ್ ಓಟ್ ಹಾಕೇ ಹಾಕ್ತೇವೆ, ಕಾಂಗ್ರೆಸ್ ಗೆಲ್ಲಿಸಿ ತಂದೇ ತರ್ತೇವೆ.
ತಮ್ಮ ಹೆಸರು?
ನಮ್ಮ ಹೆಸರು ಮಾಳಪ್ಪ ಪೂಜಾರಿ, ಸಾಕಿನ್ ಅಫ್ಜಲ್ಪುರ್.